Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 23, 24ನೇ ಕಂತಿನ ಹಣ ನಮ್ಮ ಖಾತೆಗೆ ಬಂದಿಲ್ಲ ಅಂತ ಕೆಲವೊಬ್ಬರು ಕ್ವೆಶನನ್ನು ಕೇಳ್ತಾ ಇದ್ದೀರಾ. ಇನ್ನು ಕೆಲವೊಬ್ಬರು ಯಾಕೆ ಮೇಡಮ್ ಇಷ್ಟೊಂದು ಸುಳ್ಳು ಹೇಳ್ತಿದ್ದೀರಾ ಅಂತ ಕೇಳ್ತಾ ಇದ್ದೀರಾ. ಸೊ ನಿಮ್ಮೆಲ್ಲರ ಪ್ರಶ್ನೆಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿಯನ್ನು ಕೊಡ್ತೀನಿ. ಯಾಕೆಂತಂದರೆ ನೀವು ಈ ರೀತಿ ಕಮೆಂಟನ್ನು ಮಾಡ್ತಾ ಇದ್ದೀರಾ ಅಂತ ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡ್ತಾ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಸೊ ನಾನು ನಿನ್ನೆ ಮತ್ತು ಮೊನ್ನೆ ಹಾಕಿರುವಂತಹ ವಿಡಿಯೋಗಳಲ್ಲಿ ನಾನು ಎಲ್ಲೂ ಕೂಡ 23, 24ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಸೊ ತಮ್ನೈಲನ್ನು ನೋಡಿಬಿಟ್ಟು ನೀವು ಡಿಸೈಡ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಯಾವುದೇ ಒಂದು ಶಾಪಲ್ಲಿ ಆಗಲಿ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಯಾವ ರೀತಿ ಒಂದು ಡೆಕೋರೇಷನನ್ನು ಮಾಡಿರ್ತಾರೆ, ಸೊ ಅದೇ ರೀತಿ ಅಷ್ಟೇ ಯೂಟ್ಯೂಬರ್ಸ್ಗಳು ಕೂಡ ಟಾಪಿಕ್ ಏನಿರುತ್ತೆ ಅದಕ್ಕೆ ಅಪೋಸಿಟ್ ಆಗಿಯೇ ತಮ್ನೈಲನ್ನು ಹಾಕಿರೋದು. ಏಕೆಂತಂದರೆ ಜನಗಳು ಒಂದು ಸತ್ಯವಾದಂತಹ ಮಾತನ್ನು ತಿಳ್ಕೋಬೇಕು ಅಂತ ಅಂದರೆ ಏನಾದರೂ ನಾವು ಉಲ್ಟಾ ಹೇಳಿದ್ರೆ ಮಾತ್ರ ನೀವು ಅಟ್ರ್ಯಾಕ್ಟ್ ಆಗಿ ಆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋ ಅಂಥದ್ದು. ಸೊ ಆ ಕಾರಣಕ್ಕಾಗಿ ಏನು ಮಾಡ್ತೀವಿ, ಹಂಗೂ ಕೂಡ ನಾವು ಹೇಳಿರ್ತೀವಿ 23, 24ನೇ ಹಣ ಕಂತಿನ ಹಣ ಅಂತ ಹೇಳ್ಬಿಟ್ಟು ಕ್ವೆಶನ್ ಮಾರ್ಕನ್ನು ಹಾಕಿರ್ತೀವಿ. ಸೊ ಅಲ್ಲೇ ನೀವು ಕೆಲವೊಬ್ಬರು ಸೆನ್ಸಿಟಿವ್ ಆಗಿ ಅರ್ಥ ಮಾಡ್ಕೊಳ್ಳೋರು ಮಾಡ್ಕೋಬೋದು, ಬಟ್ ಕೆಲವೊಬ್ರಿಗೆ ಅರ್ಥ ಆಗೋದಿಲ್ಲ. ಬಟ್ ಇವತ್ತು ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಒಂದೇ ವರ್ಡಲ್ಲಿ ಹೇಳಬೇಕು ಅಂತ ಅಂದರೆ ಹಣ ಬಿಡುಗಡೆ ಆಗಿಲ್ಲ. ಸೊ 23 ಆಗಿರ್ಬೋದು, 24ನೇ ಕಂತಿನ ಹಣ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಬಿಡುಗಡೆ ಆಗಿಲ್ಲ. ಇವಾಗ ಏನಂತ ಅಂದರೆ ನಮ್ಮ ಚಾನಲನ್ನು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನೀವು ನೋಡ್ತಿರ್ತೀರ. ಸೊ ನಾವು ಸುಳ್ಳು ಸುಳ್ಳು ಸುದ್ದಿಗಳನ್ನು ಕೊಟ್ಬಿಟ್ಟು ನಿಮಗೆ ಯಾಮರ್ಸುವಂಥ ಅವಶ್ಯಕತೆ ನಮಗಿರೋದಿಲ್ಲ ಅಲ್ವಾ. ನಾವೇನಿದ್ರೂ ಕೂಡ ಅವತ್ತಿನ ಅಪ್ಡೇಟ್ಗಳು ಏನು ಬರ್ತಿರುತ್ತೆ, ಸೊ ಅದನ್ನು ಮಾತ್ರ ನಿಮಗೆ ತಲುಪಿಸುವಂತಹ ಕೆಲಸವನ್ನು ಮಾಡುವಂಥದ್ದು. ಸೊ ತಮ್ನೈಲನ್ನು ನೋಡಿಬಿಟ್ಟು ನೀವು ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತೀರಾ, ಸೊ ಎಲ್ಲಿ ಬಿಡುಗಡೆ ಆಗಿದೆ ಹಾಗೆ ಹೀಗೆ ಅಂತ ಕಮೆಂಟ್ ಮಾಡ್ತಿರ್ತೀರಾ. ಸೊ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಹಾಗೆ ನೀವು ಕಮೆಂಟ್ ಮಾಡ್ತೀರಾ. ಸೊ ಅದನ್ನು ಕೂಡ ನಾವು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಏಕೆಂತಂದರೆ ಕೆಲವೊಂದು ಫಲಾನುಭವಿಗಳು ತುಂಬಾ ಬೇಜಾರನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಏಕೆಂತಂದರೆ ಆಲ್ಮೋಸ್ಟ್ ಒಂದು 3-4 ಕಂತುಗಳ ಹಣನೇ ನಮಗಿನ್ನೂ ಕೂಡ ಬಂದಿಲ್ಲ, ಸೊ ಪೆಂಡಿಂಗ್ ಉಳಿಸ್ಕೊಂಡ್ಬಿಟ್ಟಿದ್ದಾರೆ, ಸೊ ಯಾವಾಗ ಹಣ ಬರುತ್ತೆ ಅಂತ ಪರ್ಸ್ನಲಾಗಿ ಮೆಸೆಂಜರಲ್ಲೂ ಕೂಡ ಕೆಲವೊಬ್ಬರು ಮೆಸೇಜನ್ನು ಮಾಡ್ತೀರಾ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ರಿಪ್ಲೈ ಮಾಡೋಕ್ಕೆ ಆಗದೇ ಇರೋ ಕಾರಣಕ್ಕೆ ಏನು ಮಾಡ್ತೀವಿ, ವಿಡಿಯೋದಲ್ಲೇ ಒಂದು ಕ್ಲಾರಿಟಿಯನ್ನು ಕೊಟ್ಬಿಡ್ತೀವಿ ನಾವು. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ 22ನೇ ಕಂತಿನ ಹಣ ಮಾತ್ರ ಇಲ್ಲಿ ಬಿಡುಗಡೆ ಆಗಿರುವಂಥದ್ದು. 23, 24ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಸೊ ಅದು ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಇಲ್ಲಿ ಸರ್ಕಾರನೂ ಕೂಡ ಮಾಹಿತಿಯನ್ನು ನೀಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಮೊದಲನೇ ವೀಕಲ್ಲಿ ಬಿಡುಗಡೆ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ ಅಷ್ಟೇ. ಕೆಲವೊಂದು ಮೂಲಗಳಿಂದ ತಿಳ್ಕೊಂಬರ್ತಿರೋದೇನಂತ ಅಂದರೆ, ನಿನ್ನೆ ಮೊನ್ನೆ ನಾನು ಬೇರೆ ಒಂದು ವಿಡಿಯೋಗಳನ್ನು ನೋಡಿದಾಗ ಆಲ್ಮೋಸ್ಟ್ ಈ ತಿಂಗಳು ಕೂಡ ಒಂದು 15ನೇ ತಾರೀಕಿನವರೆಗೂ ಕೂಡ ಇಲ್ಲಿ ಪೆಂಡಿಂಗ್ ಏನು ಉಳಿಸ್ಕೊಂಡಿದ್ದಾರೆ ಆ ಒಂದು ಹಣವನ್ನು ಕ್ಲಿಯರ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಬಟ್ ಇವಾಗ 23, 24ನೇ ಕಂತಿನ ಹಣ ಏನಿದ್ರೂ ಕೂಡ ಮೂರನೇ ವಾರದಲ್ಲಿ ನಾವು ನಿರೀಕ್ಷೆ ಮಾಡ್ಬೋದು ಅಂತ ಹೇಳ್ತಿದ್ರು. ಬಟ್ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಅದನ್ನು ಕೂಡ ನಾವು ಮೂರನೇ ವಾರ ಅಂತಲೂ ಕೂಡ ಕನ್ಫರ್ಮಾಗಿ ಹೇಳೋದಕ್ಕೆ ಆಗೋದಿಲ್ಲ. ಸರ್ಕಾರ ಅದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟರೆ ನಾವು ಕೂಡ ಜನಸಾಮಾನ್ಯರಿಗೆ ತಿಳಿಸೋದಕ್ಕೆ ಒಂದು ನಮಗೂ ಕೂಡ ಈಸಿ ವೇ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಇವಾಗ ಹಣ ಅಂತೂ ಬಿಡುಗಡೆ ಆಗಿಲ್ಲ. ಇನ್ನು ಇಂದಿರಾ ಕಿಟ್ ಬಗ್ಗೆನೂ ಕೂಡ ಕೆಲವೊಬ್ಬರು ತುಂಬ ಜನ ಕಮೆಂಟನ್ನು ಮಾಡ್ತಿರ್ತೀರಾ, ಮೇಡಮ್ ನಾವು ಮನೆಯಲ್ಲಿ ಒಬ್ಬರು ಇಬ್ಬರು ಇದ್ದೀವಿ, ಸೊ ನಮಗೆ ಎಷ್ಟು ಕೆಜಿ ಕೊಡ್ತಾರೆ ಹಾಗೆ ಹೀಗೆ ಅಂತ ಕಮೆಂಟನ್ನು ಮಾಡ್ತಾ ಇರ್ತೀರಾ. ಸೊ ಸರ್ಕಾರ ತಿಳಿಸಿರೋ ಪ್ರಕಾರ ಒಬ್ಬರು ಇಬ್ಬರು ಇದ್ದರೆ ಅವ್ರಿಗೆ ಅರ್ಧ ಕೆಜಿ ಆಗುವಷ್ಟು ಎಲ್ಲ ಒಂದು 5 ಪದಾರ್ಥಗಳನ್ನು ಕೊಡ್ತಾರೆ. 3ರಿಂದ 4 ಜನ ಇದ್ರಿ ಅಂತ ಅಂದರೆ ಒಂದೊಂದು ಕೆಜಿ ಆಗುವಷ್ಟು ಇಂದಿರಾ ಕಿಟ್ಟನ್ನು ಕೊಡ್ತಾರೆ. 4ರಿಂದ 5 ಜನದ ಮೇಲ್ಪಟ್ಟು ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದೀರಾ ಅಂತ ಅಂದರೆ ಅಂಥವ್ರಿಗೆ 1.5 ಕೆಜಿ ಆಗುವಷ್ಟು ಇಂದಿರಾ ಕಿಟ್ಟನ್ನು ವಿತರಣೆ ಮಾಡೋದಾಗಿ ಸರ್ಕಾರ ತಿಳಿಸಿತ್ತು. ಬಟ್ ಏನಂತ ಅಂದರೆ ಇವಾಗ ನಮ್ಮ ಆಹಾರ ಸಚಿವರಾಗಿರುವಂತಹ KH Muniyappa sir ಅವರನ್ನೇ ಹೇಳಿಬಿಟ್ರು, ಟೆಂಡರನ್ನು ಕರಿತೀವಿ ನಾವು, ಆನಂತರ ಈ ರೀತಿಯಾದಂಥ ಒಂದು ಇಂದಿರಾ ಕಿಟ್ಟನ್ನು ವಿತರಣೆ ಮಾಡೋದು ಸಾಧ್ಯ ಆಗುವಂಥದ್ದು ಅಂತ ಹೇಳಿದ್ದಾರೆ. ಬಟ್ ಈ ತಿಂಗಳು ಅವರು ಕೊಡುವಂಥದ್ದು ಡೌಟು, ನೆಕ್ಸ್ಟ್ ತಿಂಗಳು ಇನ್ನೇನು ಜನವರಿ ಕೊಟ್ಟರೆ ಆಯಿತು ಅಂತ ಸುಮ್ಮನೆ ಹಾಕ್ತಾರೆ. ಸೊ ಏನೇನು ಪ್ರೊಸೀಜರ್ ಇದೆ ಎಲ್ಲನೂ ಕೂಡ ಕಂಪ್ಲೀಟ್ ಮಾಡೋವರೆಗೂ ಕೂಡ ಇವರು ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಅಕ್ಕಿನ ಅಲ್ಲಿವರೆಗೂ ಕೊಡೋದಿಲ್ವಾ, ಸೊ ಏನು ಮಾಡ್ತಾರೆ ಅಂತ ಕೆಲವೊಬ್ರಿಗೆ ಡೌಟ್ ಬರೋದಾದರೆ, ಯೂಶ್ವಲ್ ಆಗಿ ಯಾವ ರೀತಿ ಅಕ್ಕಿಯನ್ನು ನೀವು ತೆಗೆದುಕೊಳ್ತಿದ್ದೀರಾ ಅದೇ ರೀತಿ ಇರುತ್ತೆ, ಅದರಲ್ಲಿ ಏನು ಚೇಂಜಸ್ ಇರಲ್ಲ. ಇಂದಿರಾ ಕಿಟ್ಟನ್ನು ಯಾವ ತಿಂಗಳು ಕೊಡ್ತಾರೆ, ಸೊ ಆ ತಿಂಗಳಲ್ಲಿ ಏನು ಮಾಡ್ತಾರೆ, ಬರೀ ಕೇವಲ 5 ಕೆಜಿ ಅಕ್ಕಿಯನ್ನು ಕೊಡುವಂಥದ್ದು. ಇವಾಗ ಎಲ್ಲ ಪ್ರಶ್ನೆಗಳಿಗೂ ಕೂಡ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಅದರಲ್ಲೂ ಕೂಡ ಗೃಹಲಕ್ಷ್ಮಿಯರಿಗೆ ಕ್ಲಾರಿಟಿ ಸಿಕ್ಕಿದ್ರೆ ಸಾಕು. ಏಕೆಂತಂದರೆ 23, 24 ಬಿಡುಗಡೆ ಮಾಡಿಲ್ಲ, ಯಾವಾಗ ಅಂತ ಕೂಡ ಡೇಟನ್ನು ಅನೌನ್ಸ್ ಮಾಡಿಲ್ಲ. ಸೊ ಇಂಥ ದಿನ, ಇಂಥ ತಿಂಗಳು, ಇಂಥ ವಾರ ಅಂತಲೂ ಕೂಡ ಇಲ್ಲಿ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿಲ್ಲ. ಸದ್ಯಕ್ಕೆ ಯಾರೆಲ್ಲ 22ನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ ಅದನ್ನು ಹೊರತುಪಡಿಸಿದ್ರೆ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ ಅಂಥವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ರೀಚ್ ಆಗಿದೆ, ಕೆಲವೊಬ್ಬರಿಗೆ ರೀಚ್ ಆಗಿಲ್ಲ, ಅದನ್ನು ಜಮಾ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಜೊತೆಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Follow for more. Bye bye.